ರಾಮಚಂದ್ರ ಹೋಗೋ ದಾರಿಲಿ ಮುಳ್ಳು ಕಂಟೆ.
ಊರಲ್ಲಿ ಪೈಪು ಲೀಕೇಜ್ ಆಗಿದೆ.
50 ಮಕ್ಕಳಿದೆ.
ವಿದ್ಯುತ್ ಕಂಬ ಕೊರತೆ.
ಕುಡಿಯೋ ನೀರು.
ಚರಂಡಿ ತುಂಬಿ.
ಎಲ್ಲ ಕೆಳಗೆಲ್ಲ ಪಾಚಿಟ್ಟದ್ರಿ.
ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥ ಕೆಲಸಕ್ಕೆ ನಾನು ಭರವಸೆ ನೀಡ್ತೀನಿ.
ಈ ಮಸ್ಕನಳ್ಳಿ ಗ್ರಾಮದಲ್ಲಿ ಕುಡಿಯೋ ನೀರು, ಫಿಲ್ಟರ್ ನೀರಿದೆ, ಸ್ವಚ್ಛ ಇದಿಲ್ಲ, ಸಪ್ಲೈ ಇಲ್ಲ.
ಮಾಡಿಸ್ಕೊಡ್ಬೇಕು.
ಅದು ಮಾಡಿಸಿಕೊಡಂತ ನಾವು ವಿನಂತಿ ಕೇಳ್ತೇವೆ.
ಮಸ್ಕನಳ್ಳಿ ಗ್ರಾಮದ ಈ ಊರಿನ ಭಾಳ ತುಂಬ ತೊಂದರೆ ಹಾಕತಕ್ಕಂಥ ಚರಂಡಿ ತುಂಬಿ ತುಂಬ ವಾಸನಾಗಿ ದ್ವಾಮಿ ತುಂಬ ಜನಕ್ಕೆ, ಹಸುಗಳಿಗೆ ತುಂಬ ತೊಂದರೆ ಕೊಡ್ತಕ್ಕಂಥ ಈ ಮೋರಿ ಒಂದು ಸಾಫ್ ಮಾಡಿ ಕೊಟ್ಟಿದ್ರೆ ಭಾಳ ಉತ್ತಮ ಆಗ್ತಾರಂತ ನಾನು ಇಷ್ಟ ಕೇಳ್ಕೊಂತಿರೋದು.
ರಾಮಚಂದ್ರ ಹೋಗೋ ದಾರಿಲಿ ಮುಳ್ಳು ಕಂಟೆ ಜಾಸ್ತಿ ಬೆಳೆಯುತ್ತೆ, ಅದು ಕ್ಲೀನ್ ಮಾಡಬೇಕು.
ಮಸ್ಕನಳ್ಳಿ ಗ್ರಾಮದಾಗ ರೀ 7ನೇದಿಂದ ಹಿಡಿದು 10ನೇ ತರಗತಿಯವರೆಗೆ ಅರ್ಧ 50 ಮಕ್ಕಳಿದೆ. ಆದ್ರೆ ಭೀ ಅವ್ರಿಗೆ ಬಸ್ಸಿನ ವ್ಯವಸ್ಥೆ ಇಲ್ಲ. ಬಸ್ಸಿನ ವ್ಯವಸ್ಥೆ ಮಾಡಿ ಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ.
ಗ್ರಾಮದಲ್ಲಿ ವಿದ್ಯುತ್ ಕಂಬ ಕೊರತೆ ಇದೆ. ಅದಕ್ಕಾಗಿ ವಿದ್ಯುತ್ ಕಂಬ ಸರಿಪಡಿಸಲು ವಿನಂತಿ ಮಾಡುತ್ತೇವೆ.
ಊರಲ್ಲಿ ಪೈಪು ಲೀಕೇಜ್ ಆಗಿದೆ, ನೀರಿನ ವ್ಯವಸ್ಥೆ ಕರೆಕ್ಟಾಗಿ ಮಾಡಿಕೊಡು ಅಂತ ಕೇಳ್ಕೊಳ್ತಾ ಇದ್ದೀವಿ.
ನೀರಿನ ಟ್ಯಾಂಕ್ ಎಲ್ಲ ಕೆಳಗೆಲ್ಲ ಪಾಚಿಟ್ಟದ್ರಿ. ಇನ್ನೂ ಒಂದು ಸಲ ಪೌಡ್ರ್ ಹಾಕಿ ಕ್ಲೀನಾಗಿ ತೊಳೆದು ನೀರು ಬಿಡ್ಬೇಕು. ಇನ್ನೂ ಒಂದು ರೀ ಇನ್ನೂ ಒಂದು ಓಣಿ ಕಡೆಗೆ ರಸ್ತೆ ಅಲ್ರಿ, ರಸ್ತೆಯನ್ನು ಮಾಡಿಕೊಡ್ಬೇಕು.
ಫಿಲ್ಟರ್ ನೀರಿನ ವ್ಯವಸ್ಥೆ ಆಗಿ ರೀ 2 ವರ್ಷ ಮೇಲ್ಗಡೆ ಐತೆ. ಆದ್ರೆ ಭೀ ಅದು ಬರೀ 5 ತಿಂಗಳ ಆಟೇ ಯೂಸ್ ಆಗ್ಯದ ರೀ. ಅದು ಎಲ್ಲ ಒಡೆದು ಹೋಗಿದೆ ಸಾಮಾನುಗಳು. ಅದು ರಿಪೇರಿ ಮಾಡಿ ಕೇಸಿ ಅದು ಫಿಲ್ಟರ್ ನೀರಿನ ವ್ಯವಸ್ಥೆ ಆಗ್ಬೇಕು ಜನಗಳು ಅಂತೇಳಿ ಬೇಡಿಕೊಳ್ಳುತ್ತೇನೆ.
ಬಂದ್ರಪ್ಪ ನಡಿ, ಅವ್ ಬೆಂಗಳೂರು ಹೋದ್ವಿ ಅಂದ್ರೆ ನಡಿ, ಮತ್ತೆ ನಾಳೆ ನಾಡ್ದು ಏನಾದ್ರು ಇವತ್ತೇ ಹೋಗಿ ಬಂದ. ಈಗ ಒಂದ್ ಹೇಳಪ್ಪ, ನಿಂದು ಒಂದೇ ಕಂಪ್ಲೀಟ್ ಹೇಳ್ಬೇಕು. ಏನ್ ಹೇಳ್ತೀವಿ? ಒಂದ್ ಹೇಳ್ದೆ, ಒಂದ್ ಹೇಳಿದ್ರೆ ಇದು ನಿಮ್ಮ ಊರ್ದೇ, ಅದು ಒಬ್ರದಲ್ಲ, ಅದು ಈ ಕಂಬದ. ಅವ್ರಿಗೆ ಖರ್ಚು ಕೊಡ್ತಾರೆ, ಕೂಲಿನೂ ಕೊಡ್ತಾರೆ, ಮತ್ತೆ ಅವ್ರಿಗೂ ಹೆಲ್ಪ್ ಆಗ್ಲಾಕತ್ತದ. ಅದೊಂಥರ ಬಳಕೆ ಮಾಡ್ಕಿರಲ್ಲ. ಹಂಗ್ ಮಾಡ್ಕೊಂಡು ಎಷ್ಟು ಮಂದಿ ಆಜುಬಾಜು ಇದ್ದಾರೆ ನೋಡ್ಕೊಂಡು. ಯಾದಗಿರಿ ತಾಲೂಕಿನ ಮಸ್ಕನಳ್ಳಿ ಗ್ರಾಮದ ಆಂಜನೇಯ ದೇವಸ್ಥಾನ ಆವರಣದಲ್ಲಿ ಏನದ ಗ್ರಾಮದ ಪ್ರಮುಖ ರಸ್ತೆಯಲ್ಲಿ ತಮಟೆ ಬಾರಿಸುವ ಮುಖಾಂತರ ಸಂಚಾರ ಮಾಡಿ ನೋಡಿದಾಗ ಸಾಕಷ್ಟು ಏನದ ಸುಮಾರು 10ರಿಂದ 11 ಮೂಲಭೂತ ಸೌಕರ್ಯ ಇರಬೇಕಾದಂಥದ್ದು, ಶುದ್ಧ ಕುಡಿಯೋ ನೀರು, ಟ್ಯಾಂಕ್ ಸ್ವಚ್ಛತೆ, ವಿದ್ಯುತ್ ಸಮಸ್ಯೆ, ಚರಂಡಿ ಸ್ವಚ್ಛತೆ, RO plant ಆಗಿರ್ಬೋದು, ಮತ್ತೇನದ ಮನೆ ಮೇಲೆ ಆಯ್ದು ಹೋಗಿರ್ತಕ್ಕಂಥ ವಿದ್ಯುತ್ ತಂತಿಗಳನ್ನು ಸರಿಪಡಿಸ್ತಕ್ಕಂಥ ಕೆಲಸ, ರಸ್ತೆ ಬದಿಯಲ್ಲಿರ್ತಕ್ಕಂಥ ಯಾವುದು ಜಾಲಿ ಮುಳ್ಳುಗಳನ್ನು ತೆರವುಗೊಳಿಸ್ತಕ್ಕಂಥದ್ದು, ಶಾಲಾ ಮಕ್ಕಳಿಗೆ ಏನದ 8, 9, 10ನೇ ತರಕಾರಿಗೆ ಏನದ ಇಲ್ಲಿ ಇನ್ನುವರೆಗೆ ಏನದ ಕೆಂಪು ಬಸ್ ಕಂಡಿಲ್ಲ ಅಂತಕ್ಕಂಥದ್ದು, ಆ ಸೇರಿದಂತೆ ಸುಮಾರು 10ರಿಂದ 11 ಸಮಸ್ಯೆಗಳನ್ನು ಗ್ರಾಮಸ್ಥರು ಈ ಆಂಜನೇಯ ದೇವಸ್ಥಾನ ಆವರಣದಲ್ಲಿ ಒಂದು ಸಭೆಯಲ್ಲಿ ಹೇಳಿದಾರೆ. ನಾನೇನು ಮಾಡ್ತೀನಿ, ಶೀಘ್ರದಲ್ಲೇ ಇವರು ಆರೋಗ್ಯ ಕಾಪಾಡೋದು ನನ್ನ ಕರ್ತವ್ಯ ಅದ. ಯಾಕಂದ್ರೆ ಇವರು ಸೊಳ್ಳೆಗಳ ನಿಯಂತ್ರಣ ಆಗಬೇಕು, ಬ್ಲೀಚಿಂಗ್ ಪೌಡರ್ ಹೊಡಿಬೇಕಂತಕ್ಕಂಥದ್ದು. ಇವರು ಆ ಸಾರ್ವಜನಿಕರ ಆರೋಗ್ಯ ಕಾಪಾಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಈ ಸೌಲಭ್ಯಗಳನ್ನು ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ತಕ್ಕಂಥ ಗ್ರಾಮ ಪಂಚಾಯತ್ PDO, taluk panchayat EO, ಜಿಲ್ಲಾ ಪಂಚಾಯತ್ CO, ಜಿಲ್ಲಾಧಿಕಾರಿಗಳು ಮತ್ತು ಶಾಸಕರು, ಯಾವುದು KSRTC bus, ಸಾರಿಗೆ ಬಸ್ ಜಿಲ್ಲಾ ಅಧಿಕಾರಿಗಳಿಗೆ ಭೇಟಿಯಾಗಿ ಮಾಡ್ತಕ್ಕಂಥ ಕೆಲಸ ಮಾಡ್ತೀನಿ. ಆದ್ರೆ ಏನಂತ ಶಾಲಾ ಮಕ್ಕಳು ಸಮಯ ಅವ್ರು ಹೇಳ್ಬೇಕು ನನಗೆ, ಎಷ್ಟೊತ್ತಿಗೆ ಏನಿಲ್ಲ ಅಂತೇಳಿ ಇದು ಗೊತ್ತಾಗಲ್ಲ. ಅವಾಗ ಎಂದು ಭೇಟಿ ಮಾಡಿಸ್ತೀರಿ ಹೇಳ್ರಿ, ಅವ್ರಿಗೆ ಭೇಟಿ ಮಾಡಿಸ್ತಾರೆ, ಆ ಸಮಯವನ್ನು ಅವ್ರಿಗೆ ತಿಳಿಸಿ ನಾನು ಮಾಡಿಸ್ತಕ್ಕಂಥ ವ್ಯವಸ್ಥೆ ಮಾಡ್ತೀನಿ. ಇವೆಲ್ಲ ಕೆಲಸಗಳನ್ನು ಸುಮಾರು ಒಂದು ವಾರ 10-15 ದಿವಸ ಒಳಗೆ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥ ಕೆಲಸಕ್ಕೆ ನಾನು ಭರವಸೆ ನೀಡ್ತೀನಿ, ಮಾಡಿಸ್ತೀನಿ. ಮಾಡಿಸಿ ಮತ್ತೆ ನಿಮ್ಮಲ್ಲಿ ಬಂದು ಗೇಸಿ ನಿಮಗೆ ಭೇಟಿಯಾಗಿ ನಿಮ್ಮ ಜೊತೆಗಿದ್ದು ಈ ಆಂಜನೇಯ ದೇವಸ್ಥಾನ ಆಶೀರ್ವಾದ ಪಡೆಯೋದ್ರ ಜೊತೆಗೆ ನಿಮಗೆಲ್ಲರೂ ಕಣ್ಣು ತುಂಬ ನೋಡಿಕೊಂಡು ನಿಮ್ಗೆ ನಮಸ್ಕಾರ ಮಾಡಿ ಹೋಗ್ತೀನಿ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ನನ್ನ ಹೆಸರು ಯಲ್ಲಪ್ಪ ಅಂತೇಳಿ, ನಮ್ಮೂರು ಮಸ್ಕನಹಳ್ಳಿ. ನಿನ್ನೆ ನಾವು ಉಮೇಶ್ ಅಣ್ಣ ಹತ್ರ ಹೋಗಿದ್ದೀವಿ. ನಾವು ನಮ್ಮೂರು ಸಮಸ್ಯೆಗಳು ಹಿಂಗೆ ಹಿಂಗೆ ಅಂತೇಳಿ ಕೇಳಿದ್ವಿ ನಾವು. ಅವ್ರು ಅದಕ್ಕಾಗಿ ಇವತ್ತು ಬೆಳಗ್ಗೆ ಅವ್ರು ಬಂದು ನಮ್ಮೂರಿಗೆ ಭೇಟಿ ಕೊಟ್ಟರು. ನಮ್ಮ ಸಮಸ್ಯೆ ನೀರು, ವಿದ್ಯುತ್ತು, ಚರಂಡಿ, ಅದು ಹಂದಿ ಏನೈತೆ ಅದೆಲ್ಲ ಹೇಳಿದ್ದೀವಿ ನಾವು. ಅವ್ರು ಮಾಡಿಕೊಡೋಂಥ ವ್ಯವಸ್ಥೆ ಮಾಡ್ತೀವಂತ ಹೇಳಿದ್ದಾರೆ. ಅಷ್ಟಕ್ಕೆ ನಾವು ಹೇಳಿ ಬಿಟ್ಟಿದ್ದೀವಿ. ಅವರು ಮಾಡೋ ವ್ಯವಸ್ಥೆ ಮುಂದಿಂದ ಅವ್ರು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ.
ನಿಮ್ಮ ಹೆಸರು?
ನನ್ನ ಹೆಸರು ಯಲ್ಲಪ್ಪ ಅಂತೇಳಿ.